ನಮಸ್ಕಾರ, ಇಂದಿನ ನಮ್ಮ ಚರ್ಚೆಗೆ ಸ್ವಾಗತ.
ನಮಸ್ಕಾರ.
ಇವತ್ತು ನಾವು ಬದುಕು, ಕೆಲಸ ಮತ್ತು ಭಯ ಅನ್ನೋ ವಿಷಯದ ಸುತ್ತ ಕೆಲವು ಆಯ್ದ ಭಾಗಗಳನ್ನ ಆಮ್, ಆಳವಾಗಿ ನೋಡೋಣ ಅನ್ಕೊಂಡಿದೀವಿ.
ಹೌದು, ಇದು ಈಗಿನ ನಮ್ಮ ಜೀವನ, ನಾವು ಮಾಡೋ ಕೆಲ್ಸಗಳು, ಆಮೇಲೆ ಅದರ ಜೊತೆಗೆ ಬರೋ ಭಯ, ಈ ಮಾನಸಿಕ ಅಂಶಗಳನ್ನೆಲ್ಲ ಕೆದಕುತ್ತೆ.
ಸರಿ, ಹಾಗಾದ್ರೆ ಈ ಚರ್ಚೆಯ ಗುರಿ ಏನು? ಅಂದ್ರೆ ನಾವು ಏನನ್ನ ಅರ್ಥ ಮಾಡ್ಕೊಳ್ಳೋಕ್ ಪ್ರಯತ್ನಿಸ್ತಾ ಇದೀವಿ?
ಮುಖ್ಯವಾಗಿ ಈ ಮೂಲಗಳಲ್ಲಿರೋ ಒಳನೋಟಗಳನ್ನು ಅರ್ಥ ಮಾಡ್ಕೊಳ್ಳೋದು. ಅಂದ್ರೆ ನಮ್ಮ ಡೈಲಿ ಕೆಲಸ, ಭದ್ರತೆ ಬೇಕು ಅನ್ನೋ ಆಸೆ, ಏನಂತಾರಲ್ಲ ಆ ಮಹತ್ವಾಕಾಂಕ್ಷೆ, ಇದೆಲ್ಲ ನಮ್ಮ ಮನಸ್ಸಿನ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ, ಆಮೇಲೆ ನಿಜವಾದ ಅರ್ಥ ಅಥವಾ ಸ್ವಾತಂತ್ರ್ಯ ಎಲ್ಲಿದೆ ಅನ್ನೋ ಹುಡುಕಾಟಕ್ಕೆ ಈ ಆಲೋಚನೆಗಳು ಹೇಗೆ ಕನೆಕ್ಟ್ ಆಗುತ್ತೆ ಅಂತ ನೋಡೋಣ.
ಹ್ಮ್ ಓಕೆ, ಸೊ ಮೊದಲನೇ ಅಂಶಕ್ಕೆ ಬರೋಣ. ಈ ಆಲೋಚನೆಗಳು ಬರೀ ಉದ್ಯೋಗಗಳನ್ನ ಟಾರ್ಗೆಟ್ ಮಾಡ್ತಿಲ್ಲ ಅನ್ಸುತ್ತೆ. ಅದಕ್ಕಿಂತ ಡೀಪಾಗಿ ನಮ್ಮ ಡೈಲಿ ರೂಟೀನ್ ಹಿಂದಿನ ಪೂರ್ತಿ ಸೈಕೊಲಾಜಿಕಲ್ ಸ್ಟ್ರಕ್ಚರನ್ನೇ ಪ್ರಶ್ನೆ ಮಾಡ್ತಿದೆ ಅಲ್ವಾ?
ಖಂಡಿತ ಖಂಡಿತ. ಈಗಿನ ಸಮಾಜ ಇದೆಯಲ್ಲ, ಅದು ಹೆಚ್ಚಾಗಿ ಭಯ, ಆಮೇಲೆ ಎಲ್ಲರ ಹಾಗೆ ಇರಬೇಕು ಅನ್ನೋ ಒತ್ತಡ, ಹೊರಗಿನ ಯಶಸ್ಸು, ಇದರ ಮೇಲೇ ನಿಂತಿದೆ ಅನ್ನೋದು ಇಲ್ಲಿನ ಒಂದು ವಾದ.
ಹ್ಮ್
ಸೊ ಬಹಳಷ್ಟು ಜನರಿಗೆ ತಮ್ಮ ಒಳಗಡೆ ಇರೋ ಒಂದು ಏನೋ ಒಂಥರ ಸಮಾಧಾನ ಇಲ್ಲದಿರೋ ಸ್ಥಿತಿಗೆ ಇಲ್ಲಿ ಒಂದು ಭಾಷೆ ಸಿಕ್ಕಿದ ಹಾಗೆ ಆಗುತ್ತೆ.
ಹೌದು, ಇಲ್ಲಿ ಆ ಭದ್ರತೆಯ ಪ್ರಶ್ನೆ ಕೂಡ ಬರುತ್ತೆ. ಒಂದ್ ಕಡೆ ಉಲ್ಲೇಖ ಇದೆ, ಭದ್ರತೆಯ ಬಯಕೆಯೇ ಭಯವನ್ನು ಹುಟ್ಟುಹಾಕುತ್ತದೆ ಅಂತ. ಅಂದ್ರೆ ನಾವು ಸ್ಟೆಬಿಲಿಟಿಗೋಸ್ಕರ ಕೆಲಸಕ್ಕೆ ಅಂಟುಕೊಳ್ಳೋದು ಒಂದು ಇಲ್ಯೂಷನ್, ಒಂದು ಭ್ರಮೆನಾ?
ಹ್ಮ್ ಅದು ತುಂಬಾ ಮುಖ್ಯವಾದ ಪಾಯಿಂಟ್. ನೋಡಿ, ದುಡ್ಡು ಬೇಕು, ಆರ್ಥಿಕ ಭದ್ರತೆ ಬೇಕು ಅನ್ನೋದು ಸಹಜ. ಆದ್ರೆ ಅದನ್ನೇ ಒಂದು ಮಾನಸಿಕ ಅವಲಂಬನೆ ಮಾಡ್ಕೊಂಡಾಗ ಅದು ನಮ್ಮನ್ನ ಕಟ್ಟಿ ಹಾಕುತ್ತೆ ಅಂತ ಈ ವಿಶ್ಲೇಷಣೆ ಹೇಳುತ್ತೆ.
ಹ್ಮ್
ಯಾಕಂದ್ರೆ ಸ್ಥಿರತೆ ಹೋದ್ರೆ ಅನ್ನೋ ಭಯ ಯಾವಾಗ್ಲೂ ಇರುತ್ತೆ.
ಹೌದು ಹೌದು.
ಸೊ ನಿಜವಾದ ಭದ್ರತೆ ಸಂಬಳದಲ್ಲೋ ಪೊಸಿಷನ್ನಲ್ಲೋ ಇಲ್ಲ, ತಿಳುವಳಿಕೆಯಲ್ಲಿದೆ ಅಂತ ಹೇಳೋದು ಇಲ್ಲಿನ ಒಂದು ಸವಾಲು.
ವಾ, ಇದು ನಿಜಕ್ಕೂ ಯೋಚನೆ ಮಾಡ್ಬೇಕಾದ ವಿಷಯ. ಇದೇ ಥರ ಮಹತ್ವಾಕಾಂಕ್ಷೆ ಬಗ್ಗೆನೂ ಒಂದು ಮಾತಿದೆ, ಮಹತ್ವಾಕಾಂಕ್ಷೆಯು ಸ್ವಯಂ ಹಿಂಸೆಯ ಒಂದು ರೂಪ ಅಂತ. ಅಂದ್ರೆ ಗೋಲ್ಸು, ಕೆಪಿಐಗಳು, ಸ್ಪರ್ಧೆ ಇದನ್ನೆಲ್ಲ ರಿಜೆಕ್ಟ್ ಮಾಡ್ತಾ ಇದ್ದಾರಾ?
ರಿಜೆಕ್ಟ್ ಅನ್ನೋದಕ್ಕಿಂತ ಅದರ ಸ್ವರೂಪವನ್ನು ಪ್ರಶ್ನಿಸ್ತಾ ಇದ್ದಾರೆ. ಯಾಕಂದ್ರೆ ಮಹತ್ವಾಕಾಂಕ್ಷೆ ಅಂದ ತಕ್ಷಣ ಹೋಲಿಕೆ ಬಂತು.
ಆ ಹೋಲಿಕೆ.
ಹೌದು, ಬೇರೆಯವರ ಜೊತೆ ಹೋಲಿಕೆ, ಆಮೇಲೆ ಭವಿಷ್ಯದ ರಿಸಲ್ಟ್ಗೋಸ್ಕರ ಇವತ್ತನ್ನು ಸ್ಯಾಕ್ರಿಫೈಸ್ ಮಾಡೋದು.
ಸರಿ.
ಸೊ ನಾವೀಗ ಈ ಕ್ಷಣದಲ್ಲಿ ಖುಷಿಯಾಗಿರೋದಕ್ಕೆ, ಶಾಂತವಾಗಿರೋದಕ್ಕೆ ಆಗೋದಿಲ್ಲ. ಇದಕ್ಕೆ ಪರ್ಯಾಯವಾಗಿ ಹೋಲಿಕೆನೇ ಇಲ್ಲದೆ ಕಂಪ್ಲೀಟ್ ಆಗಿ ವರ್ತಮಾನದಲ್ಲಿ ಬದುಕೋಕೆ ಸಾಧ್ಯನಾ ಅಂತ ಕೇಳ್ತಾರೆ.
ಹಾಗಾದ್ರೆ ಕೆಲ್ಸದ ಅರ್ಥ ಏನು?
ನಿಮಗೆ ನಿಜವಾಗಿಯೂ ಏನು ಮಾಡಲು ಇಷ್ಟ ಎಂಬುದನ್ನು ಕಂಡುಹಿಡಿಯುವುದೇ ಬುದ್ಧಿವಂತಿಕೆಯ ಪ್ರಾರಂಭ ಅಂತ ಇದೆಯಲ್ಲ, ಇದು ಪ್ಯಾಷನ್ ಫಾಲೋ ಮಾಡೋದಾ?
ಅದು ಕೂಡ ಹೌದು. ಆದ್ರೆ ಇಲ್ಲಿ ಪ್ಯಾಷನ್ ಅಂದ್ರೆ ಬರೀ ಹವ್ಯಾಸ ಅಲ್ಲ, ಅದು ನಮ್ಮ ಒಳಗಿನಿಂದ ಬರೋ ಸಹಜ ಅಭಿವ್ಯಕ್ತಿ.
ಹ್ಮ್ ಸಹಜ ಅಭಿವ್ಯಕ್ತಿ.
ಹೌದು. ಅಂದ್ರೆ ನಾವು ಏನನ್ನು ಯಾವುದೇ ಹೊರಗಿನ ಒತ್ತಡ ಇಲ್ಲದೆ, ಪ್ರತಿಫಲಾಪೇಕ್ಷೆ ಇಲ್ಲದೆ ಮಾಡ್ತೀವೋ ಅದು. ಯಾವಾಗ ನಮ್ಮ ಕೆಲಸ ಈ ಸೃಜನಶೀಲತೆಯನ್ನ, ಈ ನ್ಯಾಚುರಲ್ ಎಕ್ಸ್ಪ್ರೆಷನ್ ಅನ್ನ ಅದುಮೆ ಹಾಕುತ್ತೋ, ಅದು ಬರೀ ಬೋರ್ ಹೊಡೆಸೋದಲ್ಲ, ಅದೊಂದು ಆತ್ಮದ ಮೇಲೆ ಹಿಂಸೆ ಮಾಡಿದ ಹಾಗೆ ಅಂತ ಈ ಮೂಲಗಳು ಹೇಳುತ್ತೆ.
ಹ್ಮ್ ಓ.
ಈ ಸೃಜನಶೀಲತೆ ಕಮ್ಮಿಯಾಗೋದು, ಆಮೇಲೆ ಪುನರಾವರ್ತನೆ, ಇದೆಲ್ಲ ನಮ್ಮನ್ನು ಮನಸ್ಸಿನ ಯಾಂತ್ರೀಕರಣದ ಕಡೆಗೆ ತಗೊಂಡು ಹೋಗುತ್ತೆ ಅನ್ಸುತ್ತೆ.
ಎಕ್ಸಾಕ್ಟ್ಲಿ.
ಅಂದ್ರೆ ಮಿಷಿನ್ ಥರ ಆಗ್ಬಿಡೋದು. ಆವಾಗ ಯಂತ್ರವಾಗಿ ಬದಲಾಗದೆ ಮನುಷ್ಯ ಬುದ್ಧಿವಂತಿಕೆ, ಉತ್ಸಾಹದಿಂದ ಕೆಲಸ ಮಾಡಕ್ಕೆ ಆಗುತ್ತಾ ಅನ್ನೋ ಪ್ರಶ್ನೆ ಬರುತ್ತೆ.
ಹೌದು, ಅದೇ ಮೂಲ ಪ್ರಶ್ನೆ. ಯಾಕೆಂದ್ರೆ ಈ ಯಾಂತ್ರಿಕ ಜೀವನದ ಜೊತೆ ಭಯ ಕೂಡ ಸೇರ್ಕೊಂಡಿದೆ.
ಯಾವ ಥರದ ಭಯ?
ಹ್ಮ್ ಬಡತನದ ಭಯ ಇರ್ಬೋದು, ಅಥವಾ ಸಮಾಜದಲ್ಲಿ ಯಾರೂ ಗುರುತಿಸಲ್ಲ ಅನ್ನೋ ಭಯ, ಒಂಟಿ ಆಗ್ತೀನಿ ಅನ್ನೋ ಭಯ.
ಸರಿ ಸರಿ.
ಈ ಭಯಗಳಿಂದಲೇ ಎಷ್ಟೋ ಜನ ತಮಗೆ ಇಷ್ಟ ಇಲ್ಲಿದ್ರೂ ಆ ಮೆಕ್ಯಾನಿಕಲ್ ಕೆಲ್ಸಗಳಲ್ಲೇ ಮುಂದುವರಿತಾರೆ. ಆದ್ರೆ ಇಲ್ಲೊಂದು ಟ್ವಿಸ್ಟ್ ಇದೆ ನೋಡಿ.
ಏನು? ತಿಳಿದಿರುವುದರಿಂದ ಮುಕ್ತಿ ಹೊಂದುವುದೇ ನಿಜವಾದ ಸ್ವಾತಂತ್ರ್ಯ ಅಂತ ಒಂದು ಮಾತು. ಅಂದ್ರೆ ನಮ್ಮ ಹಳೆಯ ಅಭ್ಯಾಸ, ನಮ್ಮ ಭಯಗಳು, ಇದರಿಂದ ಹೊರಗೆ ಬರೋದು.
ಹ್ಮ್
ಕೆಲವೊಮ್ಮೆ ಕೆಲಸ ಬಿಡೋದು ಅನ್ನೋದು ಈ ಭಯಗಳನ್ನ ದಾಟಿ ಗೊತ್ತಿಲ್ಲದನ್ನ, ಅನ್ನೋನನ್ನ ಧೈರ್ಯವಾಗಿ ಎದುರಿಸೋ ಒಂದು ಸಿಂಬಲ್ ಆಗಿರಬಹುದು.
ಅಂದ್ರೆ ಇದು ಹೊರಗಿನ ಬದಲಾವಣೆಗಿಂತ ಒಳಗಿನ ಕ್ರಾಂತಿ ಬಗ್ಗೆನಾ? ಮತ್ತೆ ಉದ್ದೇಶವಿಲ್ಲದ ಕ್ರಿಯೆಯೇ ನಿಜವಾದ ಸ್ವಾತಂತ್ರ್ಯ ಅಂದ್ರೆ ಏನು? ಅದ್ಹೇಗೆ?
ಹೌದು, ಫಸ್ಟ್ ಬದಲಾವಣೆ ಒಳಗಡೆಯಿಂದ ಶುರುವಾಗಬೇಕು ಅಂತ. ನೋಡಿ, ನಮ್ಮ ಹೆಚ್ಚಿನ ಕೆಲಸಗಳಿಗೆ ಒಂದು ಉದ್ದೇಶ ಇರುತ್ತೆ, ಸಂಬಳ, ಪ್ರಮೋಷನ್, ಮನ್ನಣೆ, ಹೀಗೆ.
ಹ್ಮ್
ಉದ್ದೇಶವಿಲ್ಲದ ಕ್ರಿಯೆ ಅಂದ್ರೆ ಈ ಹೊರಗಿನ ಪ್ರತಿಫಲದ ಯೋಚನೆನೇ ಇಲ್ಲದೆ, ಕೇವಲ ಆ ಕ್ಷಣದ ಅಗತ್ಯಕ್ಕೆ ತಕ್ಕಂತೆ ಪೂರ್ತಿ ಗಮನ ಇಟ್ಟು ಪ್ರೀತಿಯಿಂದ, ಒಂದು ಒಳನೋಟದಿಂದ ಕೆಲಸ ಮಾಡೋದು.
ಹ್ಮ್ ಫಲಿತಾಂಶದ ಚಿಂತೆ ಇಲ್ದೆ.
ಹೌದು, ಆವಾಗ ಫಲಿತಾಂಶದ ಟೆನ್ಷನ್ ಇರಲ್ಲ, ಕ್ರಿಯೆಯೇ ಮುಖ್ಯ ಆಗುತ್ತೆ.
ನನ್ಗಿಲ್ಲೊಂದ್ ಸ್ವಲ್ಪ ಗೊಂದಲ. ಒಂದ್ ಕಡೆ ಪ್ಯಾಷನ್ ಅಥವಾ ಸಹಜ ಅಭಿವ್ಯಕ್ತಿ ಮುಖ್ಯ ಅಂದ್ರಿ, ಇನ್ನೊಂದ್ ಕಡೆ ಉದ್ದೇಶವಿಲ್ಲದ ಕ್ರಿಯೆ ಅಂತ ಹೇಳಿದ್ರಿ. ಇವೆರಡನ್ನೂ ಹೇಗೆ ಜೊತೆಯಾಗಿ ನೋಡೋದು?
ಹ್ಮ್ ಚೆನ್ನಾಗಿ ಕೇಳಿದ್ರಿ. ಬಹುಶಃ ಪ್ಯಾಷನ್ ಅನ್ನೋದು ನಾವು ಏನ್ ಮಾಡ್ತೀವಿ ಅನ್ನೋದರ ಮೂಲ ಇರ್ಬೋದು. ಆದರೆ ಉದ್ದೇಶವಿಲ್ಲದೆ ಇರೋದು ಅನ್ನೋದು ನಾವು ಅದನ್ನು ಹೇಗೆ ಮಾಡ್ತೀವಿ ಅನ್ನೋ ಮನಸ್ಥಿತಿ.
ಓ, ಸೊ ಇಷ್ಟಪಡೋ ಕೆಲ್ಸವನ್ನೇ ಫಲಿತಾಂಶದ ಟೆನ್ಷನ್ ಇಲ್ದೆ ಮಾಡೋದು.
ಹೌದು, ಬಹುಶಃ ಹಾಗೆ. ಆ ಪ್ರಕ್ರಿಯೆಯಲ್ಲೇ ಕಂಪ್ಲೀಟ್ ಆಗಿ ಮುಳುಗೋದು.
ಸರಿ, ಫೈನಲಿ ಈ ಡೈಲಿ ಜಂಜಾಟದಲ್ಲಿ ನಮ್ಗೆ ಮಿಸ್ ಆಗೋದು ಮೌನ, ಸ್ವಲ್ಪ ಸ್ತಬ್ಧತೆ, ನಮ್ಮೊಳಗಿನ ಒಂದು ಸ್ಪೇಸ್ ಅಲ್ವಾ? ಅದ್ರ ಬಗ್ಗೆನೂ ಮಾತಾಡ್ತಾರೆ, ಮೌನದಲ್ಲಿ ಸತ್ಯವಿದೆ ಅಂತ.
ಖಂಡಿತ. ಯಾವಾಗ್ಲೂ ಕೆಲ್ಸ, ಟೆನ್ಷನ್, ಯೋಚನೆ ನಮ್ಮ ಒಳಗಿನ ಆ ಶಾಂತವಾದ ಜಾಗವನ್ನ ಇದು ಆಕ್ರಮಿಸ್ಬಿಡುತ್ತೆ.
ಹ್ಮ್.
ಸೊ ಈ ದೃಷ್ಟಿಯಲ್ಲಿ ನೋಡಿದ್ರೆ ಕೆಲವೊಮ್ಮೆ ಕೆಲಸದಿಂದ ಸ್ವಲ್ಪ ದೂರ ಸರಿಯೋದು ಅಂದ್ರೆ ಬರೀ ಜಾಬ್ ಲಾಸ್ ಅಲ್ಲ. ಅದು ನಿಜವಾಗಿ ಸತ್ಯವನ್ನ ಕೇಳಿಸ್ಕೊಳ್ಳೋಕೆ, ನಮ್ಮನ್ನ ನಾವೇ ಗಮನಿಸೋಕೆ, ಆ ಒಳಗಿನ ಖುಷಿಯನ್ನ ಹುಡುಕೋಕೆ ಬೇಕಾದ ಜಾಗವನ್ನ ಮತ್ತೆ ಪಡ್ಕೊಳ್ಳೋ ಪ್ರಯತ್ನ ಕೂಡ ಆಗಿರ್ಬೋದು.
ಒಟ್ಟಿನಲ್ಲಿ ಈ ಆಯ್ದ ಭಾಗಗಳು ನಿಜಕ್ಕೂ ನಮ್ಮನ್ನ ಯೋಚನೆಗೆ ಹಚ್ತವೆ. ನಮ್ಮ ಕೆಲ್ಸ, ಭದ್ರತೆ ಬಗ್ಗೆ ನಮ್ಮ ಐಡಿಯಾಗಳು, ಮಹತ್ವಾಕಾಂಕ್ಷೆ, ಆಮೇಲೆ ನಿಜವಾದ ಅರ್ಥ, ಸ್ವಾತಂತ್ರ್ಯದ ಹುಡುಕಾಟ ಎಲ್ಲದರ ಬಗ್ಗೆ ಬೇರೆದೇ ಆಯಾಮ ಕೊಡ್ತವೆ.
ಹೌದು, ತುಂಬಾ ಆಳವಾದ ಪ್ರಶ್ನೆಗಳನ್ನ ಎತ್ತಿಸ್ತವೆ.
ಖಂಡಿತ.
ಸೊ ಈ ಚರ್ಚೆ ಮುಗಿಸ್ತಾ ಒಂದು ಕೊನೆ ಯೋಚನೆ ಏನಂದ್ರೆ, ಒಂದು ಕಡೆ ಸಮಾಜದ ನಿರೀಕ್ಷೆಗಳು, ಆರ್ಥಿಕ ಪರಿಸ್ಥಿತಿ ಇದೆ. ಇನ್ನೊಂದು ಕಡೆ ಈ ಮೂಲಗಳು ಹೇಳೋ ಆಂತರಿಕ ಮೌನ, ಸೆಲ್ಫ್ ಅಬ್ಸರ್ವೇಷನ್, ಉದ್ದೇಶ ಇಲ್ಲದ ಕ್ರಿಯೆ ಇದೆ.
ಹ್ಮ್.
ಈ ಎರಡರ ನಡುವೆ ಒಂದು ಬ್ಯಾಲೆನ್ಸ್ ಸಾಧ್ಯನಾ? ನಮ್ಮ ಡೈಲಿ ಲೈಫಲ್ಲಿ ಇದನ್ನೆಲ್ಲ ಹೇಗೆ ತರೋದು? ಬಹುಶಃ ಇದು ಪ್ರತಿಯೊಬ್ಬಳು ತಮ್ಮಷ್ಟಕ್ಕೆ ತಾವೇ ಕೇಳ್ಕೊಳ್ಬೇಕಾದ ಪ್ರಶ್ನೆ ಅನ್ಸುತ್ತೆ.
ಹೌದು, ಆಲೋಚಿಸ್ಬೇಕಾದ ವಿಷಯ.